ನನ್ನ ಮಕ್ಳು ಕುಂದಗೋಳ ಶಾಲೆ, ನನ್ನ ಮಕ್ಳು ಶಾಲೆಗೆ ಹೋಗ್ಯಾರ. ಕುಂದಗೋಳ ಶಾಲೆ ಮಠದಾಗ ಇಟ್ಟೆ ನಾನು ಅವ್ರನ್ನ. ಬಸವಣ್ಣಜ್ಜರು ಬಂದೇನು ಹೇಳಿ ಹೋಗ್ಯಾರ. ಆದ್ರೆ ನನಗೆ ಹೇಳಿಲ್ಲ ಅವ್ರು, ಶಾಲಿಗೆ ಇಟ್ಕೊಂತೀನಿ ಅಂತ ಹೇಳಿಲ್ಲ. ಅವ್ರ ಅಜ್ಜಿಯರು ಹೇಳ್ಯಾರ, ಇಟ್ಟು ಬಂದಾರ. ಈಗ ನಾನು ನೋಡಿಲ್ಲ ಅವ್ರನ್ನ, 3 ದಿನ ಆತು. ನನಗೆ ಜೀವ ಸಮಾಧಾನ ಇಲ್ಲ ಇಲ್ಲಿ. ಈ ಮನ್ಯಾಗ ಇರೋಕ್ಕೂ ಬೇಜಾರಾಗ್ಬಿಟ್ಟೈತೆ ನೋಡ್ರಿ ನನಗೆ. ಹಿಂಗಾಗಿ ನಾನು ನಾಳೆ ಹೋಗ್ತೇನೆ. ನನ್ನ ಮಕ್ಳಿಗೆ ಬಿಸ್ಕಿಟ್ ಅದೆಲ್ಲ ಇಟ್ಟೇನಿ, ತೊಗೊಂಡು ಹೋಗಿ ಭೇಟಿಯಾಗಿ ಬರ್ತೇನೆ. ಅಜ್ಜಾರು ಬೈದ್ರು ಚಿಂತೆ ಇಲ್ಲ ನನಗೆ ಏನೋ. ಆದ್ರೆ ನಾನು ಅಲ್ಲೇ ಕಸ ಹೊಡ್ತೀನಿ, ನಾನು ಸ್ವಚ್ಛಗೆಲ್ಲ ಒಗತ್ ಮಾಡ್ಕೊಂಡು ಅವ್ರ ಕೂಟ ಇರ್ತೇನೆ. ಆದ್ರೆ ಈಗ ಏನು ಗೊತ್ತ, ಸೊಳ್ಳೆ ಅದೆಲ್ಲ ಭಾಳ ಕಡಿತಲ್ಲ ಮಕ್ಕಳಿಗೆ. ಇವ್ರ ಇಲ್ಲಿ ಸೊಳ್ಳೆ ಕಡಿದ್ರೆ ಅವ್ರಮ್ಮ ಸೇರ್ತಿದ್ದಿಲ್ಲ, ನನ್ನ ಬೈತಿದ್ಲು, ಹೊಚ್ಚಂಗಿಲ್ಲ ನೀನಂತ. ಈಗ ನನ್ನ ಮಕ್ಳಿಗೆ ಅಲ್ಲಿ ಹೆಂಗೆ ನೋಡ್ತಾರ ಅವರು, ಜೋಪಾನ ಮಾಡೋದಿಲ್ಲ ಅವರು. ತಂದೆ ತಾಯಿದಂಗೆ ಯಾರೂ ಆಗೋದಿಲ್ಲ. ಅದಕ್ಕೆ ನನ್ನ ಮಕ್ಕಳು ನಾನು ಅಲ್ಲೇ ಇಟ್ಕೊಂಡು ಸೇವೆ ಮಾಡ್ತೀನಿ, ಅಜ್ಜಾರ್ ಸೇವೆ ಮಾಡ್ತೀನಿ, ನನ್ನ ಮಕ್ಕಳು ಸೇವೆ ಮಾಡ್ಕೊಂಡಿರ್ತೀನಿ, ಆರಾಮಿರ್ತೀನಿ. ನಾನು ನನ್ನ ಗಂಡ ತಲೆ ಕೆಡ್ಸೋನಿಲ್ಲ, ಗಂಡ ಬೇಕು ಬೇಡ, ಮಕ್ಕಳಿದ್ರೆ ಸಾಕು ನನಗೆ. ನನ್ನ ಮಕ್ಕಳೇ ನನ್ನ ಜೀವನ ಮುಂದೆ. ನಾನು ಅವ್ರ ಶಾಲೆ ಕಳಿಸಿ, ನಮ್ಮ ಅಕ್ಕಾಗೂ ಮಕ್ಕಳಿಲ್ಲ, ಗಂಡು ಮಕ್ಕಳಿಲ್ಲ, ನಮ್ಮ ತಂಗಿಗೂ ಗಂಡು ಮಕ್ಕಳಿಲ್ಲ. ನಾನು ಅವ್ರಿಗೆ ಜೋಪಾನ ಮಾಡಿ ಶಾಲೆ ಕಲಿಸಿ ನೌಕರಿ ಕೊಡಿಸ್ತೇನೆ. ನಾನು ಅಜ್ಜಾರಿಗೆ ಹೇಳೀನಿ ಶಾಲೆ ಕಲಿಸ್ರಿ. ಮತ್ತು ಮೇಡಮ್ ಬಂದಿದ್ರು ಒಬ್ರು, ಅವ್ರಿಗೆ ಹೇಳೇನಿ ರೀ, ನನಗೆ Kannada ಬರ್ತಾ ಇಂಗ್ಲೀಷ್ ಬರಲ್ಲ, ನನ್ನ ಮಕ್ಕಳು ಕಾನ್ವೆಂಟ್ಗೆ ಹಾಕೊಳ್ರಿ, ಕಲಿಸ್ರಿ, ನೀವು ಫ್ರೀ ಮಾಡ್ಕೊರಿ, ನಾನು ಬೇಕಾದ್ರೆ ದುಡ್ದು ಅರ್ಧ ಕಟ್ತೀನಿ ಅಂತ ಹೇಳೀನಿ ಅವ್ರಿಗೆ. ನಾಲ್ಕು ಶಾಲೆ ಕಟ್ತೀನಿ ಅವ್ರಿಗೆ. ಒಟ್ಟು ಶಾನ್ಯಾರ ಆಗ್ಬೇಕು, ಅವ್ರು ನೌಕರಿ ತಗೋಬೇಕು. ಒಟ್ಟು ಮುಜಮಿಲ್ಲ ಮುದಸಿರ್. ನೀವೊಮ್ಮೆ ಹೋದ್ರೆ ಭೇಟಿ ಆಗ್ರಿ ಅಲ್ಲಿ. 3 ವರ್ಷದಾರ, 3 ವರ್ಷನಾಗ 2 ತಿಂಗಳದಾರ.
ನಿಮ್ಮ ಹೆಸರೇನದಮ್ಮ?
ನನ್ನ ಹೆಸರು ರೇಷ್ಮಾ ರೀ.
ಏನಾಗಿತ್ತಮ್ಮ? ಎಷ್ಟು ಗಂಟೆಗೆ ಹೋಗಿದ್ರ ಅವತ್ತು? ಯಾವತ್ತದ ಆಗಿದ್ದ?
ನೋಡ್ರಿ, 8 ಗಂಟೆಗೆ ಎದ್ದಿದ್ರಿ ಅವ್ರು. ದಿನಾಲೂ ಹೇಳೋರು 8 ಗಂಟೆಗೆ ಎದ್ರಿ, 8 ಗಂಟೆಗೆ ಎದ್ರಿ ಅವ್ವ, ನಿನ್ನ ಗಂಡಂದು ಚಾಕ್ರಿ ಮಾಡ್ಬೇಕು, ನಿನ್ನ ಮಕ್ಳು ಚಾಕ್ರಿ ಮಾಡಿ, ನನ್ನ ರಗಡೆ ಆಗೈತೆ, ಅಡ್ಡಾಡಕ್ಕೆ ಬರೋದಿಲ್ಲ, ನಿಮ್ಮ ಮ್ಯಾಗಿಂದ ಮಾಡಂತ ಏನಾರು ರೊಟ್ಟಿ ಒಲೆ ಕುಂತ್ರಿ ಎಂದು ಕುಂದ್ರದಾಕಿ ನಾ ಕುಂತ್ನಿ. ಕಡೆದ್ದು ಒಂದು ರೊಟ್ಟಿ ತ್ರಿಕಿ ಹೋದ್ ಕೆಲ್ಸಕ್ಕೆ ಹೊಂಟಿದ್ಲು, ಮಸೂತಿ ಭಾಗದಾಗ ಆಡಾಕತ್ತಾರೆ. ನಿಮ್ಮಮ್ಮ ಜಳಕ ಮಾಡಿಸಿ ಸಾಲಿಗೆ ಕಳಿಸ್ತಾಳ, ನೀವು ಸಾಲಿಗೆ ಹೋಗ್ರಿ ಅಂತೇಳಿ ಕಳ್ಸ್ಯಾಳ್ರಿ. ಒಳಗೆ ಬಂದಿದ್ರಿ ಏನಾಕಿತ್ತೀನಿ ರೀ, ಒಳಗೆ ಬಂದಿಲ್ರಿ. ಅವ್ರ ಕೈಯಾಗ ಒಂದು ಗಾಡಿ ತೊಗೊಂಡಿದ್ರಿ, ಅವ್ರ ಟ್ರಾಕ್ಟರ್ ಅಂತ ಅದಾವಲ್ರಿ, ತೊಗೊಂಡ್ರಿ. ಈ ಮನೆಗೆ ಹತ್ತೈತ್ರಿ ಇದು ಕೆರೆ. ಅವ್ರು ಹಿಂಗಾದ ಹೋಗ್ಯಾರ್ರಿ ಸರ್. ಹಿಂಗಾದ ಹೋಗಿ ನನ್ನ ಮನೆ ಹಿತ್ಲ ದಾಟಿ ಮುಂದಕ್ಕೆ ಒಂದು ಭಾಳ ಇದು ಇಲ್ರಿ, ಅದಷ್ಟೇ ಹೋಗ್ಯಾರ, ಅಲ್ಲೇ ಬಿದ್ದಾರ ನೋಡ್ರಿ. ಹೆಂಗಾಗೈತಿ ಏನ್ರಿ ಅದು. ಹುಡುಗನ ಒಂದು ಹುಡುಗನ ಸಾಲಿ ಅದು ಆರಾಮಿಲ್ಲದ್ದು ಸಾಲಿ ಕಳಿಸಿ ಆ ಹುಡುಗರು ಉಣಿಸಿ ಕಳಿಸ್ಬೇಕು ಅಂತೇಳ್ರಿ. ಹೊರಗೆ ಎದ್ದು ಹೊರಗೆ ಹೋಗಿದ್ದು ಒಳಗೆ ಬಂದಿಲ್ರಿ ಸರ್ ಅವರು. ಯವ್ವ, ನನ್ನ ಮೊಮ್ಮಕ್ಕಳನ್ನ ಉಣಿಸಿ ಜಳಕ ಮಾಡಿ ಸಾಲಿಗೆ ಕಳಿಸ್ಬೇಕಂತ ನೋಡಕ್ಕೆ ಹೋದಾಕಿರಿ ನಾನು. ಇದ್ದಿದ್ದಿಲ್ರಿ, ಹಿಂಗಾದ ಹಿಂಗೆ ಬಂದೆ. ನನ್ನ ಮೊಮ್ಮಕ್ಳು ಇಲ್ಲೇ ಬಿದ್ದಾರ್ರಿ. ಗಾಡಿ ತೊಗೊಂಡು ಹಿಂಗೆ ಉಳ್ಸ್ಯಾರಲ್ರಿ. ಒಬ್ಬ ಬಿದ್ದಾನ್ರಿ, ಮತ್ತೊಬ್ಬ ಜಕ್ಕೊಳಕ್ಕೆ ಹೋಗಿದ್ನು. ಏನತ್ರಿ, ಹೆಂಗಾಗೈತೆ ಹೆಂಗಿಲ್ರಿ, ಉಳುಕಿ ಭಾಳ.
ಗಾಡಿ ನೀರಾಗ ಬಿದ್ದ.
ಹ್ಞೂ ರೀ, ಕೈಯನ ಗಾಡಿ ಸಲುವಾಗಿ ನೀರಾಗ ಬಿದ್ದಾರ್ರಿ. ಅದು ತಕ್ಟ್ರ ತಗೊಂಡೋಗ್ಯಾರ್ರಿ. ಸಣ್ಣವ ಭಾಳ ಬೆರಕಿಂದ್ರಿ, ಹಿಂಗೆ ಉಳ್ಸು ಆಗ್ರಿ. ಇಲ್ಲಿ ಬಗ್ಗದ ಮಸೂತಿ ಬಾಗಿಲಿಗೆ ಹೋಗಿ ಹೇಳ್ತಿಂದ್ರಿ ಅವ ಇಲ್ಲಿ ನಿಂತ್ಕೊಂಡು ನಾನು ನಗು ಹಾಕಿ, ಎಷ್ಟು ಹುಷಾರಿದ್ದೀರಿ ಯಪ್ಪ ನೀವು ಅಂತೇಳಿ. ಟ್ಯಾಕ್ಟ್ರ್ ತಗೊಂಡು ಹೋಗಿ ಹಿಂಗೆ ಉಳ್ಸಕ್ರ ಮುಂದೆ ಪುಟದ ಬಿದ್ದಾನ್ರಿ. ಜಕ್ಕೊಳಕ್ಕೆ ಹೋಗಿತ್ತು ಏನೈತ್ರಿ, ಒಂದು ತುದಿಗೆ ಬಿದ್ದೈತಿ, ಒಂದು ಒಳಗೆ ಬಿದ್ದೈತಿ ಯಪ್ಪ.
ನೀವೇನ್ರ ಹುಡ್ಕಾಕ್ ಹೋಗಿದ್ರಿ ಅಲ್ಲಿಗೆ?
ಅಯ್ಯೋ ಅಯ್ಯೋ, ಹುಡ್ಕಾಕ್ ಹೋಗ್ಯಾನ್ರಿ. ಭಾಳ ತಗಿಲ್ರಿ ಅವ್ರು ಬಿದ್ದು ನನಗೆ ಕಂಡಿಲ್ಲ ಅವರು. ಇಲ್ಲೇ ಕಸ್ತಾ ಬಿದ್ರು ಕಾಣ್ತಿದ್ರು. ಏನತ್ರಿ ಮುದಸಿರ ಮುಜಮಿಲ್ಲ ಅಂತೇನ್ರಿ. ಓದ್ ಇದ್ರ ಓಂದಾರ್ರಿ ಅವ್ರು, ಭಾಳ ತಗಿಲ್ರಿ. ಮನೆಗೆ ಬಂದು ಮತ್ತೆ ಹಿಂಗೆ ಹೋಗ್ಯಾನ್ರಿ. ಮತ್ತೆ ಯಾರು ನೋಡಿದ್ರು ಯಾರಿಲ್ಲ. ಅವನ್ನ ಒಂದು ಹುಡುಗನ ಕೆರೆ ಬಿದ್ದೈತಿ ಅಂದಿದ್ದಕ್ಕೆ ಓಡಿ ಬಂದ್ರಿ ನಾನು. ಯಪ್ಪ ಏಪ್ಪ, ಇಷ್ಟು ಮಾಡ್ಕೊಂಡು ನನ್ನ ಮೊಮ್ಮಕ್ಳು ಕಳ್ಕೊಂಡು ಒಂದು ತಾಸು ನನ್ನ ಮೊಮ್ಮಕ್ಳು ಬಿಡ್ತಿದ್ದಿಲ್ರಿ ನಾನು. ನಾವು ಹ್ಞೂ ರೀ, ಅವತ್ತ ಹುಟ್ಟಿದ್ರಿ
ಯಾವತ್ತು ಅವತ್ತೇ ಹುಟ್ಟಿದ್ದೇನ?
ಅಂದ್ರ ಹುಟ್ಟಿದ ದಿನ ಅಂದ್ರ ಗುರುವಾರ ಹುಟ್ಟಿದ್ದು ಬೆಸ್ತರ.
ಬೇಸ್ತ್ಯಾರು. ಹ್ಞೂ ರೀ, ಬೇಸ್ತ್ಯಾರ ಹುಟ್ಟಾರಿ, ಬೇಸ್ತ್ಯಾರ ತೀರ್ಕೊಂಡಾರ್ರಿ. ಕಪ್ಪು ಚಹಾ ಕುಡ್ದಿಲ್ರಿ ನನ್ನ ಮೊಮ್ಮಕ್ಳು. ಒಂದೊತ್ಲೆ ಹೋದ್ರಿ, ಒಳಗೆ ಬರ್ಲಿಲ್ರಿ, ನನ್ನ ಮಾರಿ ತೋರ್ಸ್ಲಿಲ್ಲ. ಮಕ್ಕೊಂಡಿದ್ ಮೊಮ್ಮಕ್ಳು ಎತ್ಕೊಂಡು ನಾ ಮುದ್ದಾಡಾಕಿ.
ಎಷ್ಟ್ ಜನ ಮಕ್ಕಳು ಅವ್ರಿಗೆ?
ಯಪ್ಪ, ಒಂದು ಚೊಚ್ಚಲ ಗಂಡು ಹುಡುಗ್ರಿ, ಅದ್ರ ಮ್ಯಾಗ ಒಂದು ಹೆಣ್ಣು ಹುಡುಗ್ರಿ, ಮೂರನೇ ದವಳಿ ಜೋಳಿ ಗಂಡು ಹುಡ್ರಾಗಿದ್ದು ರೀ.
ಹ್ಮ್ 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 ಹುಡುಗಿಗೆ ಏನ್ರ ಸಮಸ್ಯೆ ಐತಾ?
ಹ್ಞೂ ರೀ, ಐತ್ರಿ.
ಏನು?
ಪೀಡ್ಸ್ ಬರ್ತೈತ್ರಿ. 5 ವರ್ಷ ಆತ್ರಿ ಬರಾಕೈತಿ.
ಹ್ಮ್.
ತಂದೆ ನೋಡಿದ್ರೆ ಇಂಥವ್ರಿ, ಮಗ ನೋಡಿದ್ರೆ ಅಂಥವ್. ನಮ್ಮ ಮಕ್ಳ ಮ್ಯಾಗ ಜೀವನ ಇಟ್ಕೊಂಡು ನಾವು ಅತ್ತಿ ಸೊಸಿ ಜೀವನ ಮಾಡ್ತಿದ್ದೇವೆ ರೀ. ಇನ್ನೇನು ಮಾಡೋಣ್ರಿ, ಯಾರು ನೋಡೋಣ ನಾವು?
ನಿಮ್ಮ ಹೆಸರಮ್ಮ?
ಯವ್ವ, ನನ್ನ ಹೆಸ್ರು ಮಾಬೂಬ್ರಿ, ಮಾಬೂಬಿ ಯವ್ವ.